ಇಲ್ಲಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆಯಾ? ಹಾಗಾದರೆ ಮುಂದಿನ ತಿಂಗಳಿಂದ ಅಂದರೆ ಜೂನ್ 14ರ ನಂತರದಿಂದ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದು ಬಂದ್ ಆಗೋ ಚಾನ್ಸಸ್ 90% ಹೆಚ್ಚಿಗೆ ಇದೆ. ಯಾಕಂತ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಗೃಹಲಕ್ಷ್ಮಿ ಬಗ್ಗೆ ಮತ್ತು ಹಲವಾರು ಸ್ಕೀಮ್ಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸ್ಕೀಮ್ ಬಗ್ಗೆ ಹೇಳ್ತಾ ಹೋಗ್ತಾ ಅದರಿಂದ ದುಡ್ಡು ಹೇಗೆ ಪಡೆಯೋದು ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನಿಮ್ಮ ಆಧಾರ್ ಕಾರ್ಡ್ 10 ವರ್ಷದಿಂದ ನೀವು ಯಾವುದೇ ಅಪ್ಡೇಟ್ ಮಾಡದೇ ಇದ್ದರೆ ನೀವು ಡಾಕ್ಯುಮೆಂಟ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಡಾಕ್ಯುಮೆಂಟ್ ಅಪ್ಡೇಟ್ ಎಲ್ಲಿ ಮಾಡಬೇಕಾಗುತ್ತೆ ಅಂದರೆ UIDAI Aadhaar ಕಾರ್ಡ್ನ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಡಾಕ್ಯುಮೆಂಟ್ ಅಪ್ಡೇಟ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಅಪ್ಡೇಟ್ ಮಾಡಬೇಕಾಗುತ್ತೆ. ನೀವು ಅಪ್ಡೇಟ್ ಮಾಡಲಿಲ್ಲ ಅಂದರೆ ಜೂನ್ 14ರ ನಂತರ ನಿಮ್ಮ ಆಧಾರ್ ಕಾರ್ಡು ರದ್ದುಗೊಳ್ಳೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಅದು ರದ್ದಾಯಿತು ಅಂದರೆ ನಿಮಗೆ ಗೃಹಲಕ್ಷ್ಮಿ ಹಣ, seeding, Aadhaar card seeding status, banking ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಪ್ರಾಬ್ಲಮ್ ಆಯಿತು ಅಂದರೆ ಗೃಹಲಕ್ಷ್ಮಿ ಹಣ ಬರೋದು ಕೂಡ ಬಂದಾಗುತ್ತೆ. ಹಾಗಾಗಿ ಜೂನ್ 14ರ ಒಳಗಡೆ ನೀವು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡ್ಬೋದು. ಮೊಬೈಲಲ್ಲೇ ಕುಂತು ಅಪ್ಡೇಟ್ ಮಾಡ್ಬೋದು. ಅದನ್ನು ಅಪ್ಡೇಟ್ ಮಾಡಿದರೆ ಎಲ್ಲ ಫ್ರೀಯಾಗಿರುತ್ತೆ ಜೂನ್ 14ರವರೆಗೆ. ಆಮೇಲೆ ನೀವು ಅಪ್ಡೇಟ್ ಮಾಡ್ಸೋಕೆ ಹೋದರೆ ನಿಮಗೆ ದುಡ್ಡು ಕೂಡ ಕಟ್ಟಾಗುತ್ತೆ ಅಂತ ಇಲ್ಲಿ ಕೇಂದ್ರ ಸರ್ಕಾರದಿಂದ ಹೇಳಿದ್ದಾರೆ. ಮತ್ತು ಈಗ ಕೇಂದ್ರ ಸರ್ಕಾರದಿಂದ ಹೇಳಿರೋದ್ರಿಂದ ಇದು ನಮ್ಮ ರಾಜ್ಯಕ್ಕೂ ಅಳವಡಿಸ್ತಾ ಇದು. ಅದು ಆಧಾರ್ ಕಾರ್ಡು ರದ್ದುಗೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಕೂಡ ಬರೋದು ಬಂದಾಗುತ್ತೆ ಅಂತ ಇದು 90% ಖಚಿತವಾಗಿದೆ. ಹಾಗಾಗಿ ನಿಮ್ಮ ಆಧಾರ್ ಕಾರ್ಡನ್ನ ಜೂನ್ 14ರ ಒಳಗೆ ಅಪ್ಡೇಟ್ ಮಾಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.